ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು A T M card ಅಂದರೆ ಡೆಬಿಟ್ ಕಾರ್ಡ್ ತಗೊಂಡ್ಮೇಲೆ ನೀವು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು, ಎ ಟಿ ಎಂ ಕಾರ್ಡ್ಗೆ ಯಾವ ಥರ ಲಿಮಿಟ್ನ ಫಿಕ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎ ಟಿ ಎಂ ಕಾರ್ಡ್ ಕಳೆದು ಹೋದರೆ ಬ್ಯಾಂಕ್ಗೆ ಹೋಗದೆ ಇಲ್ಲ ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡದೆ ನೀವೇ ಯಾವ ಥರ ಎ ಟಿ ಎಮ್ನ ಬ್ಲಾಕ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಗೊತ್ತಿರೋ ಹಾಗೆ ನಾವು ಎಷ್ಟೊಂದು ಸಲ ಪೇಪರಲ್ಲಿ ಓದಿರ್ತೀವಿ ಮತ್ತು ಟಿವಿನಲ್ಲೂ ನೋಡಿರ್ತೀವಿ, ಯಾರೋ ಬ್ಯಾಂಕ್ ಮ್ಯಾನೇಜರ್ ಅಂತ ಫೋನ್ ಮಾಡಿರ್ತಾರೆ, ಅವರು ಒ ಟಿ ಪಿ ಇಲ್ಲ ಎ ಟಿ ಎಂ ಪಿನ್ ಕೇಳಿರ್ತಾರೆ. ಒ ಟಿ ಪಿ ಇಲ್ಲ ಎ ಟಿ ಎಂ ಪಿನ್ ಹೇಳಿದ್ಮೇಲೆ ಅಕೌಂಟಲ್ಲಿರೋ ದುಡ್ಡೆಲ್ಲ ಖಾಲಿ ಆಗಿರುತ್ತೆ. ಒಂದ್ಸಲ ಅಕೌಂಟಿಂದ ದುಡ್ಡು ಹೋದ್ಮೇಲೆ ಅದನ್ನ ಮತ್ತೆ ಪಡೆದುಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ. ಎ ಟಿ ಎಂ ಕಾರ್ಡ್ ತಗೊಂಡ್ಮೇಲೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿದ್ರೆ ಮುಂದೆ ಆಗುವಂತ ಅನಾಹುತನ ತಪ್ಪಿಸ್ಕೋಬಹುದು. ಆ ಎಚ್ಚರಿಕೆಗಳೇನು ಅನ್ನೋದನ್ನ ನಾನ್ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಎಲ್ರಿಗೂ ತಿಳಿದಿದೆ, ಯಾರೇ ಫೋನ್ ಮಾಡಿ ಕೇಳಿದ್ರು ಎ ಟಿ ಎಂ ಪಿನ್ನು ಇಲ್ಲ ಒ ಟಿ ಪಿ ಹೇಳ್ಬಾರ್ದು ಅಂತ. ಅದರ ಜೊತೆಗೆ ಕೆಲವು ಸೆಟ್ಟಿಂಗ್ಸ್ನ ಮಾಡ್ಕೊಂಡ್ರೆ ನಾವು ನಮ್ಮ ಅಕೌಂಟ್ನ ಸೆಕ್ಯೂರ್ ಆಗಿ ಇಟ್ಕೋಬಹುದು. ನಾನಿವತ್ತು Canara Bank A T M card ಬಗ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ಬ್ಯಾಂಕ್ ಎ ಟಿ ಎಂ ಆದ್ರೂನು ಅಡ್ಜಸ್ಟ್ಮೆಂಟ್ಸ್ ಇದೇ ತರ ಇರುತ್ತೆ, ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇನೆ. ಈ ಸೆಟ್ಟಿಂಗ್ಸ್ನ ಮಾಡ್ಕೊಳ್ಳೋಕ್ಕೆ ಗೂಗಲ್ ಪ್ಲೇ ಸ್ಟೋರ್ ಇಂದ ಕೆನರಾ ಬ್ಯಾಂಕ್ mobile banking ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಎಲ್ಲ ಬ್ಯಾಂಕ್ಗಳಿಗೂ ಅಷ್ಟೇನೆ ಅದರದ್ದೇ ಆದ mobile banking ಆ್ಯಪ್ ಇರುತ್ತೆ. ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇಟ್ಕೊಂಡಿರ್ತೀರೋ ಆ ಬ್ಯಾಂಕಿನ mobile banking ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಮೊದಲಿಗೆ ಕೆನರಾ ಬ್ಯಾಂಕ್ mobile banking ಆ್ಯಪ್ಗೆ ಲಾಗಿನ್ ಆಗ್ತಾ ಇದ್ದೀನಿ. ಪಾಸ್ವರ್ಡ್ ಹಾಕಿದ ತಕ್ಷಣ ಲಾಗಿನ್ ಆಗುತ್ತೆ, ಮೇನ್ ಸ್ಕ್ರೀನ್ ಬರುತ್ತೆ. ನೀವು ಕೆನರಾ ಬ್ಯಾಂಕ್ mobile banking open ಮಾಡಿಕೊಂಡು ಇದೇ ಥರ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮೊಬೈಲ್ banking ಸ್ಕ್ರೀನ್ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಬ್ಲರ್ ಆಗಿರುತ್ತೆ. ನಾನಿಲ್ಲಿ ಸ್ಟೆಪ್ಸ್ನ ತೋರಿಸ್ತೀನಿ ಮತ್ತು ಸ್ಕ್ರೀನ್ನಲ್ಲಿ ಏನು ಬರುತ್ತೆ ಅದನ್ನ ಅಕ್ಷರಗಳಲ್ಲೇ ಹಾಕ್ತೀನಿ. ನೀವು ಬೇರೆ ಬ್ಯಾಂಕಲ್ಲಿ ಅಕೌಂಟ್ ಇದ್ದು ಅಲ್ಲಿನ mobile banking ಉಪಯೋಗಿಸ್ತಿದ್ರು ಹೆಚ್ಚು ಕಡಿಮೆ ಇದೇ ತರಾನೇ ಇರುತ್ತೆ, ತುಂಬಾ ವ್ಯತ್ಯಾಸ ಇರೋದಿಲ್ಲ. ಮೇನ್ ಸ್ಕ್ರೀನ್ ನ ಕೆಳಗಡೆ ಭಾಗದಲ್ಲಿ ಐದು ಸಿಂಬಲ್ಗಳಿರುತ್ತೆ. ಅದರಲ್ಲಿ ನಾಲ್ಕನೇ ಸಿಂಬಲ್ ಕಾರ್ಡ್ಸ್ ಅಂತ ಇರುತ್ತೆ. ಕಾರ್ಡ್ಸ್ ಸಿಂಬಲ್ ನ ಪ್ರೆಸ್ ಮಾಡಿದ್ರೆ ಡೆಬಿಟ್ ಕಾರ್ಡ್ ಮತ್ತೆ ಕ್ರೆಡಿಟ್ ಕಾರ್ಡ್ಸ್ ಓಪನ್ ಆಗುತ್ತೆ. ನಾನಿಲ್ಲಿ ಡೆಬಿಟ್ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡೆಬಿಟ್ ಕಾರ್ಡ್ ಅಂದ್ರೆ A T M card. My debit cards ಅಂತಿರೋ ಹತ್ರ ಕೆಳಗಡೆ ವ್ಯೂ ಡೆಬಿಟ್ ಕಾರ್ಡ್ಸ್ ಅಂತ ಇದೆ, ನಾನು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ವ್ಯೂ ಡೆಬಿಟ್ ಕಾರ್ಡ್ಸ್ ಅಂತ ಇರೋದನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಸ್ಕ್ರೀನ್ ಓಪನ್ ಆಗುತ್ತೆ. ಅದು ಮ್ಯಾನೇಜ್ ಡೆಬಿಟ್ ಕಾರ್ಡ್ಸ್ ಅಂತ. ಅದ್ರ ಕೆಳಗೆ ನಿಮ್ಮ ಕಾರ್ಡ್ ತೋರಿಸುತ್ತೆ. ಕಾರ್ಡ್ ಕೆಳಗೆ ಕೆಲವು ಆಪ್ಷನ್ಸ್ ಇರುತ್ತೆ, ಅದರಲ್ಲಿ ನಮಗೆ ಮೊದಲ ಮೂರು ಆಪ್ಷನ್ಸ್ ಮಾತ್ರ ಬೇಕಾಗುತ್ತೆ. ಮೊದಲನೆಯದು ಬ್ಲಾಕ್ ಅನ್ಬ್ಲಾಕ್ ಕಾರ್ಡ್, ಎರಡನೇದು ಮ್ಯಾನೇಜ್ ಕಾರ್ಡ್ ಯೂಸೇಜ್, ಮೂರನೇದು ಪಿನ್ ಜನರೇಷನ್. ನಾನು ಮೊದಲನೇ ಆಪ್ಷನ್ ಬ್ಲಾಕ್ ಅನ್ಬ್ಲಾಕ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲಾಕ್ ಅನ್ಬ್ಲಾಕ್ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಸ್ಕ್ರೀನ್ ಬರುತ್ತೆ.
ಕೆಳಗಡೆ ನೀವು ನೋಡ್ತಾ ಇರ್ಬೋದು ಬ್ಲಾಕ್ ಟೆಂಪರರಿಲಿ, ಬ್ಲಾಕ್ ಪರ್ಮನೆಂಟ್ಲಿ ಅಂತ ಇದೆ. ನಾನು ಆಗ್ಲೇ ಹೇಳಿದ ಹಾಗೆ ನೀವು ಬ್ಯಾಂಕ್ಗೆ ಹೋಗದೆ ಇಲ್ಲ ಟೋಲ್ ಫ್ರೀಗೆ ಫೋನ್ ಮಾಡದೆ ನೀವೇ ನಿಮ್ಮ ಕಾರ್ಡ್ನ ಟೆಂಪರರಿಯಾಗಿ ಬ್ಲಾಕ್ ಮಾಡ್ಕೋಬಹುದು. ನಿಮ್ಮ ಕಾರ್ಡ್ ಎಲ್ಲೋ ಕಳೆದೋಗಿರ್ಬೋದು, ಇಲ್ಲ ನೀವೆಲ್ಲೋ ಇಟ್ಟು ಮರ್ತಿರ್ಬೋದು. ಆವಾಗ ನೀವು ನಿಮ್ಮ ಕಾರ್ಡ್ನ ಟೆಂಪರರಿಯಾಗಿ ಬ್ಲಾಕ್ ಮಾಡ್ಕೋಬಹುದು. ನಿಮ್ಗೆ ಕಾರ್ಡ್ ಕಳೆದೋಗಿದೆ ಅಂತ ಡೆಫಿನೆಟ್ ಆಗಿ ಗೊತ್ತಿರಲ್ಲ, ಅಂತ ಟೈಮಲ್ಲಿ ಈ ಆಪ್ಷನ್ನ ಯೂಸ್ ಮಾಡ್ಕೋಬಹುದು. ಇಲ್ಲ ನೀವು ತುಂಬಾ ದಿನ ಕಾರ್ಡ್ನ ಯೂಸ್ ಮಾಡಲ್ಲ ಅನ್ನೋಗಿದ್ರು ಟೆಂಪರರಿಯಾಗಿ ಬ್ಲಾಕ್ ಮಾಡ್ಕೋಬಹುದು. ನಿಮ್ಗೆ ಕಾರ್ಡ್ ಕಳೆದೋಗ್ಬಿಟ್ಟಿದೆ, ಏನ್ ಸಿಗೋದೇ ಇಲ್ಲ ಅಂತ ಅನ್ನಿಸ್ದಾಗ ನೀವು ಪರ್ಮನೆಂಟ್ ಆಗಿ ಕಾರ್ಡ್ನ ಬ್ಲಾಕ್ ಮಾಡ್ಕೋಬಹುದು. ಟೆಂಪರರಿಯಾಗಿ ಬ್ಲಾಕ್ ಮಾಡಿದ್ರೆ ನೀವು ಕಾರ್ಡ್ನ ಮತ್ತೆ ಅನ್ಬ್ಲಾಕ್ ಮಾಡ್ಬೋದು. ಆದ್ರೆ ಪರ್ಮನೆಂಟ್ ಆಗಿ ಬ್ಲಾಕ್ ಮಾಡಿದ್ರೆ ಕಾರ್ಡ್ನ ಅನ್ಬ್ಲಾಕ್ ಮಾಡಕ್ಕೆ ಬರಲ್ಲ. ನೀವ್ ಅನ್ಕೋಬಹುದು ಈ mobile banking app ಎಲ್ಲ ಉಪಯೋಗಿಸೋದ್ ಕಷ್ಟ, ಅದ್ರ ಬದಲು ಬ್ಯಾಂಕ್ಗೆ ಹೋಗಿ ಇದೆಲ್ಲ ಫೆಸಿಲಿಟೀಸ್ ಮಾಡ್ಕೋಬಹುದಲ್ಲ ಅಂತ, ಇಲ್ಲ ಟೋಲ್ ಫ್ರೀಗೆ ಫೋನ್ ಮಾಡಿ ಮಾಡ್ಕೋಬೋದಲ್ಲ ಅಂತ. ಆದ್ರೆ ಬ್ಯಾಂಕ್ ರಜಾ ಇದ್ದಾಗ, ಟೋಲ್ ಫ್ರೀ ನಂಬರು ರೀಚ್ ಆಗದೆ ಇದ್ದಾಗ ಅಂತ ಟೈಮಲ್ಲಿ ನೀವೇನ್ ಮಾಡ್ತೀರಾ? ಯಾರಿಗೂ ಕಾಯ್ದೆ ನಾವೇನೆ ಬ್ಲಾಕ್ ಮಾಡ್ಕೋಬಹುದು, ಅನ್ಬ್ಲಾಕ್ ಮಾಡ್ಬೋದು. ಇದು ಖಂಡಿತ ಕಷ್ಟದ ಕೆಲಸ ಅಂತೂ ಅಲ್ಲ. ಈಗಂತೂ ಸ್ಮಾರ್ಟ್ ಫೋನ್ ಇರೋರೆಲ್ಲ ವಾಟ್ಸಪ್, ಫೇಸ್ಬುಕ್ ಎಲ್ಲ ಉಪಯೋಗಿಸ ಉಪಯೋಗಿಸ್ತೀವಿ. ನಾವ್ ಯಾವ ತರ ವಾಟ್ಸಪ್, ಫೇಸ್ಬುಕ್ ಎಲ್ಲ ಉಪಯೋಗಿಸೋದ್ ಕಲ್ತ್ವೋ ಅದೇ ತರ ಈ mobile banking ಯೂಸ್ ಮಾಡೋದನ್ನು ತುಂಬಾನೇ ಸುಲಭ. ನೀವು ಒಂದ್ಸಲ mobile banking ಉಪಯೋಗಿಸೋದ್ ಕಲ್ತ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಉಪಯೋಗ ಇದೆ ಅಂತ. ಈಗ ನಾನು ಟೆಂಪರರಿ ಬ್ಲಾಕ್ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಂಡೆ. ನೆಕ್ಸ್ಟ್ ಸ್ಕ್ರೀನ್ ಬಂತು ಕಂಟಿನ್ಯೂ ಅಂತ. ಕಂಟಿನ್ಯೂ ಸೆಲೆಕ್ಟ್ ಮಾಡ್ಕೊಂಡೆ ನೆಕ್ಸ್ಟ್ ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು mobile banking ಪಾಸ್ವರ್ಡ್ ನ ಎಂಟ್ರಿ ಮಾಡ್ಬೇಕು. ಪಾಸ್ವರ್ಡ್ ಎಂಟ್ರಿ ಮಾಡಿದ್ರೆ ಕಾರ್ಡ್ ಬ್ಲಾಕ್ ಆಗುತ್ತೆ. ಕಾರ್ಡ್ ಅನ್ನ ಮತ್ತೆ ಅನ್ಬ್ಲಾಕ್ ಮಾಡ್ಬೇಕಾದ್ರೆ ಮೊದಲು ಹೋಗಿ ಸ್ಕ್ರೀನ್ಗೆ ಹೋಗ್ಬೇಕು. ನಾವೀಗ ಟೆಂಪರರಿ ಆಗಿ ಬ್ಲಾಕ್ ಮಾಡಿದೀವಿ, ಅದಕ್ಕೆ ಬ್ಲಾಕ್ ಟೆಂಪರರಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ಅನ್ಬ್ಲಾಕ್ ಕಾರ್ಡ್ ಅಂತ ಕೇಳುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಪಾಸ್ವರ್ಡ್ ಕೊಡ್ಬೇಕು. ಆಗ ಕಾರ್ಡ್ ಅನ್ಬ್ಲಾಕ್ ಆಗುತ್ತೆ. ಪರ್ಮನೆಂಟ್ ಆಗಿ ಬ್ಲಾಕ್ ಮಾಡೋ ಹಾಗಿದ್ರು ಅಷ್ಟೇನೆ ಇದೇ ಪ್ರೊಸೀಜರ್ ಫಾಲೋ ಮಾಡ್ಬೇಕು. ಆದ್ರೆ ಬ್ಲಾಕ್ ಪರ್ಮನೆಂಟ್ಲಿ ಅಂತ ಇರೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ ಎ ಟಿ ಎಂ ಕಾರ್ಡ್ನ ಟೆಂಪರರಿ ಆಗಿ ಮತ್ತು ಪರ್ಮನೆಂಟ್ ಆಗಿ ಯಾವ ತರ ಬ್ಲಾಕ್ ಮಾಡೋದು ಮತ್ತೆ ಅನ್ಬ್ಲಾಕ್ ಮಾಡೋದು ಅನ್ನೋದನ್ನ ತೋರಿಸ್ಕೊಟ್ಟೆ. ಎ ಟಿ ಎಂ ಕಾರ್ಡ್ನ ಟೆಂಪರರಿ ಆಗಿ ಬ್ಲಾಕ್ ಮಾಡಿದ್ರು ಎ ಟಿ ಎಂ ಉಪಯೋಗಿಸ್ಕೊಂಡು ಮಾಡೋ ಅಂತ ಟ್ರಾನ್ಸಾಕ್ಷನ್ಸ್ ಯಾವ್ದು ವರ್ಕ್ ಆಗಲ್ಲ. ಉದಾಹರಣೆಗೆ ನೀವು mobile banking ಪಾಸ್ವರ್ಡ್ ಮರ್ತೋಗ್ಬಿಟ್ರಿ, ಆವಾಗ ಎ ಟಿ ಎಂ ಕಾರ್ಡ್ ಉಪಯೋಗಿಸ್ಕೊಂಡು ರೀಸೆಟ್ ಮಾಡ್ಬೇಕು ಅಂದ್ರೆ ಅದು ವರ್ಕ್ ಆಗಲ್ಲ. ಅದ್ರಿಂದ A T M card block ಮಾಡ್ದೇನೆ ನೀವು ಲಿಮಿಟ್ ನ ಫಿಕ್ಸ್ ಮಾಡ್ಕೋಬಹುದು. ಅದು ಯಾವ ತರ ಅಂತ ನಾನಿಲ್ಲಿ ತೋರಿಸ್ತೀನಿ. ಈಗ ಮ್ಯಾನೇಜ್ ಡೆಬಿಟ್ ಕಾರ್ಡ್ ಅಂತ ಇತ್ತಲ್ಲ, ನಾನು ಮೊದಲು ಮೂರು ಆಪ್ಷನ್ಸ್ ತೋರಿಸಿದ್ನಲ್ಲ, ಅದರಲ್ಲಿ ಎರಡನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಮ್ಯಾನೇಜ್ ಕಾರ್ಡ್ ಯೂಸೇಜ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ಕೆಳಗಡೆನೆ ಇನ್ನೊಂದು ಸ್ಕ್ರೀನ್ ಓಪನ್ ಆಗುತ್ತೆ, ಡೊಮೆಸ್ಟಿಕ್ ಯೂಸೇಜ್ ಅಂತ. ಡೊಮೆಸ್ಟಿಕ್ ಅಂದ್ರೆ ಇಂಡಿಯಾದಲ್ಲಿ ಉಪಯೋಗಿಸುವಂತದ್ದು, ಇಂಟರ್ನ್ಯಾಷನಲ್ ಅಂದ್ರೆ ಅಬ್ರಾಡ್ ಎಲ್ಲ ಉಪಯೋಗಿಸ್ಬೋದು. ನನ್ನ ಕಾರ್ಡ್ ಬರೀ ಡೊಮೆಸ್ಟಿಕ್ ಮಾತ್ರ ಇದೆ. ನಿಮ್ಮ ಎ ಟಿ ಎಂ ಕಾರ್ಡ್ ಅಲ್ಲಿ ಎರಡು ಆಪ್ಷನ್ ಬಂದ್ರೆ ನೀವು ಡೊಮೆಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಇದ್ ನೋಡ್ತಾ ಇದ್ರೆ ಇಷ್ಟೊಂದು ಆಪ್ಷನ್ಸ್ ಇದೆಯಾ ಅಂತ ಅನ್ಸುತ್ತೆ ನಿಮ್ಗೆ. ಆದ್ರೆ ನೀವು ಮೊಬೈಲ್ ಕೈಲಿ ಇಟ್ಕೊಂಡು ಇದೇ ಪ್ರೊಸೀಜರ್ ಫಾಲೋ ಮಾಡಿ, ಏನು ಕಷ್ಟ ಇರಲ್ಲ, ತುಂಬಾನೇ ಈಸಿ ಇರುತ್ತೆ. ಡೊಮೆಸ್ಟಿಕ್ ಯೂಸೇಜ್ ಅಲ್ಲಿ ಆನ್ ಮತ್ತೆ ಆಫ್ ಮಾಡೋ ಆಪ್ಷನ್ ಇರುತ್ತೆ, ಆಫ್ ಮಾಡಿದ್ರೆ ನೀವು ಯಾವುದೇ A T M card transaction ಮಾಡೋಕ್ಕಾಗಲ್ಲ, ಕಾರ್ಡ್ ಬ್ಲಾಕ್ ಆಗಲ್ಲ, ಆಕ್ಟಿವೇಶನ್ ಅಲ್ಲೇ ಇರುತ್ತೆ, ಆದ್ರೆ Transaction ಮಾಡೋಕ್ಕಾಗಲ್ಲ. ಈಗ ನನ್ನ ಕಾರ್ಡ್ ಆನ್ ಅಲ್ಲಿ ಇದೆ. ಆಫ್ ಮಾಡಬೇಕು ಅಂದ್ರೆ ಆನ್ ಮತ್ತೆ ಆಫ್ ಬಟನ್ ಇರುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆಫ್ ಮಾಡಬೇಕು. ಯಾರೋ ಮಾರ್ಕ್ ಇದೆಯಲ್ಲ, ಅಲ್ಲಿ ನಾನು ಆಫ್ ಬಟನ್ ಸೆಲೆಕ್ಟ್ ಮಾಡಿದ್ದೀನಿ. ಆಫ್ ಮಾಡೋಕ್ಕೆ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು. ನಾನು mobile banking ಪಿನ್ ಹಾಕಿದ ತಕ್ಷಣ ಕಾರ್ಡ್ ಆಫ್ ಆಗಿದೆ, ಮೆಸೇಜು ಬಂತು. ನಾನು ಕಾರ್ಡ್ನ ಆಫ್ ಮಾಡಿದ ತಕ್ಷಣ ಬೇರೆ ಎಲ್ಲ ಆಪ್ಷನ್ಸನ್ನು ಆಫ್ ಆಗಿದೆ. ಅಂದರೆ ಇ ಕಾಮರ್ಸು, cash ವಿತ್ಡ್ರಾವಲ್ ಮತ್ತು ಪಿ ಒ ಎಸ್ ಎಲ್ಲ ಆಪ್ಷನ್ಸನ್ನು ಆಫ್ ಆಗಿಬಿಟ್ಟಿದೆ. ನಾನು ಮತ್ತೆ ಆನ್ ಮಾಡಬೇಕು ಅಂದರೆ on and off button select ಮಾಡ್ಕೋಬೇಕು. ಮತ್ತೆ ಎಂಟರ್ ಎಂ ಪಿನ್ ಅಂದರೆ mobile banking ಪಾಸ್ವರ್ಡ್ನ ಹಾಕಬೇಕು. ಮತ್ತೆ ಕಾರ್ಡ್ ಆನ್ ಆಯಿತು, ಮೆಸೇಜು ಬಂತು. ಈಗ ಕಾರ್ಡ್ ಆನ್ ಮಾಡಿದ್ಮೇಲೆ ಬೇರೆ ಸೆಟ್ಟಿಂಗ್ಸ್ ಯಾವುದು ಅಂತ ನೋಡೋಣ. ಇದರಲ್ಲಿ ನಾಲ್ಕು ಆಪ್ಷನ್ಸ್ ಇರುತ್ತೆ. ಮೊದಲನೇದು ಇ ಕಾಮರ್ಸು, ಎರಡನೇದು cash ವಿತ್ಡ್ರಾವಲ್ಲು, ಮೂರನೇದು ಪಿ ಒ ಎಸ್, ನಾಲ್ಕನೇದು ಎನ್ ಎಫ್ ಸಿ ಅಂತ. ಇ ಕಾಮರ್ಸ್ ಅಂದರೆ ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತಿರಲ್ಲ, ಅಮೆಝಾನ್ ಆಗಲಿ ಫ್ಲಿಪ್ಕಾರ್ಟ್ ಆಗಲಿ, ಇಲ್ಲ ಏನಾದರೂ ಪರ್ಚೇಸ್ ಮಾಡ್ತಿರಲ್ಲ ಆನ್ಲೈನು, ಅವಾಗ ಪೇಮೆಂಟ್ ಮಾಡೋ ಅಂಥದ್ದು ಇ ಕಾಮರ್ಸ್ ಅಂತ. ನೀವು ಆನ್ಲೈನಲ್ಲಿ ಏನು ಪರ್ಚೇಸೇ ಮಾಡಲ್ಲ ಅಂತ ಅನ್ನೋಂಗಿದ್ರೆ ಇ ಕಾಮರ್ಸ್ನ ಯಾವಾಗಲೂ ಆಫಲ್ಲೇ ಇಟ್ಕೋಬಹುದು. ನೀವು ಅಕಸ್ಮಾತ್ ಒಂದು ಐನೂರು ರೂಪಾಯಿ ಒಳಗೆ ಯಾವಾಗಾದ್ರು ಪರ್ಚೇಸ್ ಮಾಡ್ತೀರಾ ಅಂತ ಇಟ್ಕೊಂಡ್ರೆ ಅಷ್ಟನ್ನ ಲಿಮಿಟ್ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ನೀವು ಯಾವಾಗಲೂ ಫ್ರೀಕ್ವೆಂಟಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಅಗತ್ಯಕ್ಕೆ ತಕ್ಕಂಗೆ ಐದು ಸಾವಿರ ಆಗಲಿ ಹತ್ತು ಸಾವಿರ ಆಗಲಿ ಲಿಮಿಟ್ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ಒಂದು ಲಕ್ಷ ಬೇಕಾದ್ರೂ ಫಿಕ್ಸ್ ಮಾಡ್ಕೋಬೋದು. ಎ ಟಿ ಎಮ್ ಕಾರ್ಡ್ಗೆ ಲಿಮಿಟ್ ಫಿಕ್ಸ್ ಮಾಡೋದು ಯಾಕೆ ಅಂತಂದರೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ನಿಮ್ಮ ಎ ಟಿ ಎಮ್ ಕಾರ್ಡಲ್ಲಿ ಏನಾದರೂ ಫ್ರಾಡ್ ಆದರೆ ಅಕಸ್ಮಾತು ಆ ಲಿಮಿಟ್ನ ಮೀರಿ ಫ್ರಾಡ್ ಆಗೋ ಚಾನ್ಸಸ್ ಇರಲ್ಲ. ಈಗ ಎರಡನೇ ಆಪ್ಷನ್ ಬಂದು cash ವಿತ್ಡ್ರಾವಲ್. cash ವಿತ್ಡ್ರಾವಲ್ ಅಷ್ಟೇ, ನೀವು ಎ ಟಿ ಎಮ್ ಅಲ್ಲಿ ಎಷ್ಟು cash withdraw ಮಾಡ್ತೀರಾ ಅಷ್ಟಕ್ಕೆ ಮಾತ್ರ ಲಿಮಿಟ್ ಫಿಕ್ಸ್ ಮಾಡ್ಕೊಳ್ಳಿ. ಎ ಟಿ ಎಮ್ ಅಲ್ಲಿ ನೀವು ಯಾವಾಗಲೂ cash ಡ್ರಾ ಮಾಡೋದೇ ಇಲ್ಲ ಅನ್ನೋಗಿದ್ರೆ ಎ ಟಿ ಎಂ ಕ್ಯಾಶ್ನ ಆಫ್ ಮಾಡ್ಕೋಬಹುದು. ಇಲ್ಲ ಒಂದ್ ಸ್ವಲ್ಪ ಲಿಮಿಟ್ ಒಂದ್ ಎರಡ್ ಸಾವಿರ ಫಿಕ್ಸ್ ಮಾಡ್ಕೋಬಹುದು. ಇಲ್ಲ ನಿಮ್ಮ ಅಗತ್ಯಕ್ಕೆ ಎಷ್ಟಿದೆಯೋ ಅದಕ್ಕೆ ತಕ್ಕಂಗೆ ಲಿಮಿಟ್ ಫಿಕ್ಸ್ ಮಾಡ್ಕೋಬಹುದು. ಮೂರನೇ ಆಪ್ಷನ್ ಬಂದು P O S. P O S ಅಂದ್ರೆ ನೀವು ಅಂಗಡಿಗೆ ಏನಾದ್ರೂ ಹೋದಾಗ ಕಾರ್ಡ್ನ ಸ್ವೈಪ್ ಮಾಡ್ತಿರಲ್ಲ, ಅದಕ್ಕೆ ಪಿ ಒ ಎಸ್ ಅಂತ ಹೇಳ್ತಾರೆ. ಇದಕ್ಕೂ ಅಷ್ಟೇನೆ ನಿಮ್ಮ ಅಗತ್ಯಕ್ಕೆ ತಕ್ಕಂಗೆ ಲಿಮಿಟ್ ನ ಫಿಕ್ಸ್ ಮಾಡ್ಕೋಬಹುದು. ನಾಲ್ಕನೇ ಆಪ್ಷನ್ ಬಂದು ಎನ್ ಎಫ್ ಸಿ ಅಂತ. ನಾಲ್ಕನೇ ಆಪ್ಷನ್ ಎನ್ ಎಫ್ ಸಿ ಅಂತ ನಿಯರ್ ಫೀಲ್ಡ್ ಕಮ್ಯುನಿಕೇಶನ್ ಅಂತ. ನೀವು ಕಾರ್ಡನ್ನ ಟ್ಯಾಪ್ ಮಾಡಿ ಪೇಮೆಂಟ್ ಮಾಡೋ ಅಂಥದ್ದು. ಇದರಲ್ಲೂ ಅಷ್ಟೇನೆ ನಿಮ್ಮ ಅಗತ್ಯಕ್ಕೆ ತಕ್ಕಂಗೆ ನೀವು ಲಿಮಿಟ್ ನ ಫಿಕ್ಸ್ ಮಾಡ್ಕೋಬಹುದು. ಈಗ ನಾನು ಮೊದಲನೇ ಆಪ್ಷನ್ ಬಂದು ಇ ಕಾಮರ್ಸ್ ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಆ ಥರ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತಿರಲ್ಲ, ಅದಕ್ಕೆ ಪೇಮೆಂಟ್ ಮಾಡೋ ಅಂಥದ್ದು. ಅದನ್ನ ಯಾವ ತರ ಆನ್ ಆಫ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಇಲ್ಲಿ ಇ ಕಾಮರ್ಸ್ ಅಂತ ಇದೆಯಲ್ಲ, ಅದರಲ್ಲಿ ಆನ್ ಆಫ್ ಬಟನ್ ಸೆಲೆಕ್ಟ್ ಮಾಡ್ಕೊಂಡು ಆಫ್ ಮಾಡಬೇಕು. ಆಫ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ mobile banking ಪಿನ್ ಕೇಳುತ್ತೆ, ಪಿನ್ ಎಂಟ್ರಿ ಮಾಡಬೇಕು. ಪಿನ್ ಎಂಟ್ರಿ ಮಾಡಿದ ತಕ್ಷಣ ಆಫ್ ಆಗುತ್ತೆ. ಅವಾಗ ಇ ಕಾಮರ್ಸ್ Transaction ಏನು ಮಾಡೋಕ್ಕಾಗಲ್ಲ. ಮತ್ತೆ ನೀವು ಯಾವಾಗಾದ್ರೂ ಇ ಕಾಮರ್ಸ್ ಆನ್ ಮಾಡಬೇಕು ಅಂದರೆ ಆನ್ ಬಟನ್ನ ಪ್ರೆಸ್ ಮಾಡಿದ್ರೆ ಮತ್ತೆ ಪಾಸ್ವರ್ಡ್ ಕೇಳುತ್ತೆ. ಆವಾಗ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು, ಆವಾಗ ಆನ್ ಆಗುತ್ತೆ. ಮತ್ತು ಈಗ ಇ ಕಾಮರ್ಸ್ ಆನಲ್ಲಿದ್ದಾಗ ನಾವು ಲಿಮಿಟ್ ಯಾವ ಥರ ಫಿಕ್ಸ್ ಮಾಡಬೇಕು ಅಂತ ತೋರಿಸ್ತೀನಿ.
ಈಗ ಇಲ್ಲಿ ಸೆಟ್ ಡೈಲಿ ಲಿಮಿಟ್ ಅಂತ ಇದೆಯಲ್ಲ, ಡೈಲಿ ಲಿಮಿಟ್ ಸೆಟ್ ಮಾಡಬೇಕು. ಉದಾಹರಣೆಗೆ ನಾನಿಲ್ಲಿ ಎರಡು ಸಾವಿರ ಅಂತ ಎಂಟ್ರಿ ಮಾಡ್ತಾ ಇದ್ದೀನಿ. ಎರಡು ಸಾವಿರ ಅನ್ನೋದು ಒಂದು ದಿನದಲ್ಲಿ ನಾನು ಎರಡು ಸಾವಿರದವರೆಗೂ ಇ ಕಾಮರ್ಸಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತ. ಎರಡು ಸಾವಿರ ಅಂದರೆ ನಾನು ಒಂದೊಂದು ಸಾವಿರದ್ದು ಎರಡು ಸಲನಾದರೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಎರಡು ಸಾವಿರದಷ್ಟು ಒಂದೇ ಸಲ ಪರ್ಚೇಸ್ ಮಾಡ್ಬೋದು. ಒಟ್ಟಲ್ಲಿ ಒಂದು ದಿನಕ್ಕೆ ಎರಡು ಸಾವಿರದಷ್ಟು ಪರ್ಚೇಸ್ ಮಾಡ್ಬೋದು ಅಂತ. ಅದೇ ಥರನೇ ನೀವು ಒಂದೊಂದು ಫೀಲ್ಡ್ ಸೆಲೆಕ್ಟ್ ಮಾಡಿಕೊಂಡು ಲಿಮಿಟ್ ಫಿಕ್ಸ್ ಮಾಡ್ತಾ ಹೋಗ್ಬೋದು. ಈಗ cash ವಿತ್ಡ್ರಾವಲ್ಗೆ ಲಿಮಿಟ್ ಫಿಕ್ಸ್ ಮಾಡಬೇಕು ಅಂದರೆ cash ವಿತ್ಡ್ರಾವಲ್ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಲಿಮಿಟ್ ಫಿಕ್ಸ್ ಮಾಡ್ಬೋದು. ಇಲ್ಲ cash ವಿತ್ಡ್ರಾವಲ್ನ ಆನ್ ಮತ್ತು ಆಫ್ ಮಾಡ್ಕೋಬಹುದು. ನಾನಿಲ್ಲಿ cash ವಿತ್ಡ್ರಾವಲ್ಗೆ ಒಂದು ಸಾವಿರ ಫಿಕ್ಸ್ ಮಾಡ್ತಾ ಇದ್ದೀನಿ. ಇದರಿಂದ ಏನು ಉಪಯೋಗ ಅಂತಂದರೆ, ಒಂದು ವೇಳೆ ಎ ಟಿ ಎಮ್ ಕಾರ್ಡ್ ಏನಾದ್ರು ಕಳೆದೋಗಿ ಅಕಸ್ಮಾತ್ ಪಿನ್ನೂ ಅವ್ರಿಗೆ ಗೊತ್ತಾಗಿದ್ರೆ ಅವರು ಒಂದು ಸಾವಿರಕ್ಕಿಂತ ಜಾಸ್ತಿ ಎ ಟಿ ಎಮ್ ಅಲ್ಲಿ cash ಡ್ರಾ ಮಾಡೋಕ್ಕೆ ಆಗೋದಿಲ್ಲ. ನಾವು ನೀವೆಲ್ಲ ಟಿವಿನಲ್ಲೂ ನೋಡಿದೀವಿ ಮತ್ತೆ ಪೇಪರ್ಗಳಲ್ಲೂ ಓದಿದೀವಿ. ಎ ಟಿ ಎಂ ಕಾರ್ಡ್ ಕಳೆದೋಗ್ಬಿಟ್ಟು ಕೆಲವರು ಪಿನ್ನೂ ಅದ್ರಲ್ಲೇ ಬರ್ದಿಟ್ಬಿಟ್ಟಿರ್ತಾರೆ, ಇಲ್ಲ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಪಿನ್ ನಂಬರ್ ಹೇಳಿರ್ತಾರೆ. ಆವಾಗ ಅವ್ರ ಅಕೌಂಟಿಂದ ದುಡ್ಡು ಡ್ರಾ ಆಗೋಗಿರುತ್ತೆ. ಇಂಥ ಅಪಾಯಗಳನ್ನೆಲ್ಲ ಈ ತರ ಲಿಮಿಟ್ ಫಿಕ್ಸ್ ಮಾಡೋದ್ರಿಂದ ತಪ್ಪಿಸಬಹುದು. ಮತ್ತು ಪಿ ಒ ಎಸ್ ಆಗಲಿ ಎನ್ ಎಫ್ ಸಿ ಆಗಲಿ ಎಲ್ಲಾನು ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಲಿಮಿಟ್ ಫಿಕ್ಸ್ ಮಾಡಿಕೊಂಡ್ರೆ ಫ್ರಾಡ್ ಆಗೋದು ತಪ್ಪುತ್ತೆ. ನಾನು ಎ ಟಿ ಎಂ ಕಾರ್ಡಲ್ಲಿ ಎಲ್ಲ ಫೀಲ್ಡ್ಗೂ ಅಂದರೆ E commerce, cash withdrawal, P O S, N F C ಎಲ್ಲದಕ್ಕೂ ಲಿಮಿಟ್ ಫಿಕ್ಸ್ ಮಾಡಿದ್ದೀನಿ. ಈ ಥರ ಲಿಮಿಟ್ ಫಿಕ್ಸ್ ಮಾಡೋ ಫೆಸಿಲಿಟಿ ಎಲ್ಲ ಬ್ಯಾಂಕ್ಗಳಲ್ಲೂ ಇರುತ್ತೆ. ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇಟ್ಕೊಂಡಿರ್ತೀರೋ ಆ ಬ್ಯಾಂಕಿನ ಮೊಬೈಲ್ banking ನ ಉಪಯೋಗಿಸ್ಕೊಂಡು ಈ ಥರ ಲಿಮಿಟ್ ಫಿಕ್ಸ್ ಮಾಡ್ಕೋಬಹುದು. ಮತ್ತು ನಿಮ್ಮ A T M card ಪಿನ್ನನ್ನು ನೀವು ಮೊಬೈಲ್ ಬ್ಯಾಂಕಿಂಗಲ್ಲೇ ಚೇಂಜ್ ಮಾಡ್ಕೋಬಹುದು. ಇಲ್ಲಿ ಮೇನ್ ಸ್ಕ್ರೀನ್ ಇತ್ತಲ್ಲ ಮ್ಯಾನೇಜ್ ಡೆಬಿಟ್ ಕಾರ್ಡ್ ಅಂತ, ಆ ಸ್ಕ್ರೀನ್ಗೆ ಹೋದ್ರೆ ಮೂರನೇ ಆಪ್ಷನ್ ಬಂದು ಪಿನ್ ಜನ್ರೇಷನ್ ಅಂತ. ಪಿನ್ ಜನ್ರೇಷನ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನ್ಯೂ ಪಿನ್ ಅಂತ ಕೇಳುತ್ತೆ. ನೀವು ಹೊಸ ಪಿನ್ ಏನು ಕೊಡ್ತೀರೋ ಅದನ್ನೇ ಎಂಟ್ರಿ ಮಾಡಬೇಕು. ಮತ್ತೆ ನೆಕ್ಸ್ಟ್ ಫೀಲ್ಡಲ್ಲಿ ಹೊಸ ಪಿನ್ನನ್ನು ಇನ್ನೊಂದ್ಸಲ ಎಂಟ್ರಿ ಮಾಡಬೇಕು. ಅದ್ರ ಕೆಳಗೆ ಕಾರ್ಡ್ ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಎಕ್ಸ್ಪೈರಿ ಡೇಟ್ ಅಂದರೆ ಮಂತು ಮತ್ತು ಇಯರು, ತಿಂಗಳು ಮತ್ತು ವರ್ಷ ಮಾತ್ರ ಎಂಟ್ರಿ ಮಾಡಬೇಕು. ಉದಾಹರಣೆಗೆ ಕಾರ್ಡ್ ಎಕ್ಸ್ಪೈರಿ ಮಂತು ಜೂನು ಮತ್ತು ಇಯರ್ ತರ್ಟಿ ಇದ್ರೆ ಜೀರೋ ಸಿಕ್ಸ್ ಮತ್ತು ತರ್ಟಿ ಅಂತ ಮಾತ್ರ ಹಾಕಬೇಕು. ಕಾರ್ಡಿನ ಡೇಟ್ ಕೊಟ್ಮೇಲೆ ನೀವು ಓಕೆ ಕೊಟ್ಟರೆ ಪ್ರೊಸೀಡ್ ಅಂತ ಬರುತ್ತೆ. ಪ್ರೊಸೀಡ್ ಸೆಲೆಕ್ಟ್ ಮಾಡಿದ್ರೆ mobile banking ಪಿನ್ ಕೊಡಬೇಕು. mobile banking ಪಿನ್ ಕೊಟ್ಟರೆ ಆವಾಗ ನಿಮ್ಮ ಎ ಟಿ ಎಂ ಪಿನ್ನು ಹೊಸದಾಗಿ ಜನ್ರೇಟ್ ಮಾಡ್ಕೋಬಹುದು. ಎ ಟಿ ಎಂ ಪಾಯಿಂಟ್ಗೆ ಹೋಗದೆ ಎ ಟಿ ಎಂ ಪಿನ್ನನ್ನು ನಾವು ಮೊಬೈಲಲ್ಲೇ ಹೇಗೆ ಜನ್ರೇಟ್ ಮಾಡ್ಕೋಬಹುದು ನೋಡಿದ್ರಲ್ವಾ. ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾಗಲೇ ನನ್ನ ಫ್ರೆಂಡು ಫೋನ್ ಮಾಡಿದ್ರು. ಅವ್ರ ಮಗನ ಎ ಟಿ ಎಂ ಕಾರ್ಡು ಕಳೆದೋಗ್ಬಿಟ್ಟಿದೆ, ಅವ್ರ ಮಗ ಯಾವಾಗಲೂ ಪಿನ್ ಮರ್ತೋಗುತ್ತೆ ಅಂತ ಕಾರ್ಡಲ್ಲೇನೆ ಪಿನ್ ನಂಬರ್ ಬರ್ದಿಟ್ಬಿಟ್ಟಿರ್ತಿದ್ದ ಅಂತ.
ಅಂದ್ರೆ ಅಕೌಂಟಲ್ಲಿ ಇನ್ನ ಯಾವ ದುಡ್ಡನ್ನು ಡ್ರಾ ಆಗಿರ್ಲಿಲ್ಲ. ತಕ್ಷಣ ನಾನು ಹೇಳಿದೆ, mobile banking ಆ್ಯಪ್ ಏನಾದ್ರು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಎ ಟಿ ಎಮ್ನ ಟೆಂಪರರಿಯಾಗಿ ಬ್ಲಾಕ್ ಮಾಡಿ ಅಂತ. ಅವರ ಮಗ mobile banking ಯೂಸ್ ಮಾಡ್ತಾ ಇದ್ದ, ಅದರಿಂದ ಎ ಟಿ ಎಮ್ನ ಇಮಿಡಿಯೇಟ್ ಟೆಂಪರರಿಯಾಗಿ ಬ್ಲಾಕ್ ಮಾಡ್ದ. ಮತ್ತೆ ಹಾಫ್ ಅನ್ ಅವರಲ್ಲಿ ಅವ್ರು ಫೋನ್ ಮಾಡಿದ್ರು ಎ ಟಿ ಎಂ ಕಾರ್ಡ್ ಸಿಕ್ತು ಅಂತ. ಅವ್ರ ಮಗ ತುಂಬಾನೇ ಸುಲಭವಾಗಿ ಅವನೇನೆ ಕಾರ್ಡ್ನ ಮತ್ತೆ ಅನ್ಬ್ಲಾಕ್ ಮಾಡ್ದ. ನಾನು ಅವ್ರಿಗೂ ಇದೇ ಸಜೆಷನ್ನೇ ಕೊಟ್ಟೆ, ಎ ಟಿ ಎಂ ಅಲ್ಲಿ ನೀವು ಎಲ್ಲಾ Transaction ಗೂ ಲಿಮಿಟ್ ಫಿಕ್ಸ್ ಮಾಡಿ, ಅಕಸ್ಮಾತ್ ಎ ಟಿ ಎಂ ಕಾರ್ಡ್ ಕಳೆದೋದ್ರೂ ಯಾವುದೇ ರೀತಿಯ ದುಡ್ಡಿನ ನಷ್ಟ ಆಗೋದಿಲ್ಲ ಅಂತ. ನಾನು ಈ ವಿಡಿಯೋದಲ್ಲಿ ಎ ಟಿ ಎಂ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.